ಧಾರವಾಡ ವಿಭಾಗೀಯ ಮಟ್ಟದ ಬಿಜೆಪಿ ಸಭೆಗೆ ದಾವಣಗೆರೆಯಲ್ಲಿ ನಿನ್ನೆ ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಚಾಲನೆ ನೀಡಿದರು. ಈ ವೇಳೆ ಸಂಸದ ಜಿಎಂ ಸಿದ್ದೇಶ್ವರ್, ಶಾಸಕರಾದ ಮಹೇಶ್ ತೆಂಗಿನಕಾಯಿ, ಬಿಪಿ ಹರೀಶ್, ಚೆನ್ನಬಸಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಭಾರತೀಯ ಜನತಾ ನಮ್ಮ ಮಾರ್ಗದರ್ಶಕರು ಆದಂತಹ.
माननीय मोदी जी ने इस
ಬಳಿಕ ಪ್ರಮೋದ್ ಸಾವಂತ್, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಜಾತಿ ಮತ್ತು ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿದೆ. ಇದರಿಂದ ಸಮಾಜದಲ್ಲಿ ವಿವಿಧ ಸಮುದಾಯಗಳ ನಡುವಿನ ಸಾಮರಸ್ಯ ಹಾಳಾಗುತ್ತಿದೆ. ಆದರೆ ಬಿಜೆಪಿ ಸರ್ಕಾರ ಸರ್ವರ ಅಭಿವೃದ್ಧಿಗಾಗಿ ಯೋಜನೆಗಳನ್ನು ಜಾರಿಗೊಳಿಸಿದೆ ಎಂದರು.
मेरे परिवारजनों के पास पहुंचनी चाहिए, मेरे भाई और बहनों के पास पहुंचनी चाहिए, मेरे माता बहनों के पास ईच एंड एवरी स्कीम पहुंचने के लिए हर एक वक्त मोदी जी काम करते हैं। और इसीलिए it is health for all, housing for all, insurance for all, electricity for all, हर घर नल से जल for all, toilet for all, इस तरह के हर एक योजना निकले। इसीलिए मैंने पूछा 2004 से लेके 2014 तक इस तरह की योजना थी क्या?